ಬಾರ್ದು. ಬಾಬಾ ಏನೇನೋ ಇಶಾರೆ ಕೊಡ್ತಾ ಇದ್ದಾರೆ, ಸಮಯವನ್ನು ಇಶಾರೆ ಕೊಡ್ತಾ ಇದೆ ಅಂದಮೇಲೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಅಣ್ಣನವರು ನಮಗೆ ಸಮಯದ ಕರೆಯ ಬಗ್ಗೆ ನಮಗೆ ಕ್ಲಾಸ್ ಮಾಡೋರಿದ್ದಾರೆ. ಓಂ ಶಾಂತಿ. ಸಮಯದ ಮಹತ್ವ ಜಗತ್ತಿನಲ್ಲಿ ಭಾಳಷ್ಟು ದೊಡ್ಡದಿದೆ. ಸರಿಯಾದ ಸಮಯಕ್ಕೆ ಕಾರ್ಯ ಮಾಡೋದು ಅಂದರೆ ಯಶಸ್ಸನ್ನು ಪಡೆಯೋದಂತೆ. ಇನ್ನು ಸಮಯ ಕಳೆದಾದ ಮೇಲೆ ಕಾರ್ಯದ ಸಫಲತೆ ಆಗೋದಿಲ್ಲ, ಕಾರ್ಯದಲ್ಲಿ ಯಶಸ್ಸು ಸಿಗೋದಿಲ್ಲ. ಸಮಯವು ಈಗ ಸಂಪನ್ನತೆಯ ಕಡೆಗೆ ನಡೀತಾ ಇದೆ. ಹಾಗಾಗಿ ಸಮಯದ ಒಂದು ಬೇಡಿಕೆ ಏನಾಗಿದೆ ಅಂದರೆ ನಾವು ಸಹ ಸಂಪನ್ನ ಸಂಪನ್ನತೆಯ ಕಡೆಗೆ ನಡೆಯಬೇಕಾಗಿದೆ. ಬಾಬಾ ಇಲ್ಲಿವರೆಗೆ ನಮಗೇನು ತಿಳಿಸ್ತಾ ಇದ್ದರು, ಭಾಳಷ್ಟು ಸಮಯದಿಂದ ನಾವು ಕೇಳ್ತಾ ಬಂದಿದ್ದೇವೆ. ಅರವತ್ತೊಂಬತ್ತನೇ ಇಸ್ವಿಯಿಂದ ಕೇಳ್ತಾ ಇದ್ದೇವೆ. ಇನ್ನು ಸಾಕಾರದಲ್ಲೂ ಸಹ ಬಾಬಾ ಏನು ಹೇಳ್ತಾ ಇದ್ರು ಅದೆಲ್ಲ ದೃಶ್ಯಗಳು ನಡೀತಾ ಇದ್ದಾವೆ. ಬಾಬಾ ಹೇಳ್ತಾ ಇದ್ದರು, ಸಮಯ ನಿಮ್ಮ ಶಿಕ್ಷಕ ಆಗಬಾರ್ದು ಅಂತ ಬಾಬಾ ಹೇಳ್ತಾ ಇದ್ದರು. ಏಕೆಂದರೆ ಸಮಯದ ಒಂದು ಒಡೆತ ಏನಿರುತ್ತೆ ಭಾಳ ಹೆಚ್ಚಿರ್ತದೆ, ಅದು ಕಲಿಸುತ್ತೆ ಕರೆಕ್ಟು, ಅದರ ಒಂದು ಬೇಡಿಕೆಯೂ ಸಹ ಭಾಳಷ್ಟು ಭಯಾನಕ ಇರ್ತದೆ. ಕೆಲವರು ಸುಖದಿಂದ, ಖುಷಿಯಿಂದ, ಆನಂದದಿಂದ ಶಿಕ್ಷಣ ಪಡಿಬೋದು, ಆದರೆ ಅದರ ಶಿಕ್ಷಣ ಭಯಾನಕ ಆಗಿರ್ತದೆ. ನಮ್ಮ ಒಂದು ನಮ್ಮ ಶಿಕ್ಷಕ ಯಾರಂದರೆ ಪರಮ ಶಿಕ್ಷಕನಾಗಿದ್ದಾನೆ. ಅವನ ಶಿಕ್ಷಣನ ನಾವು ಪಡಿಬೇಕು ಹೊರತು ಸಮಯದ ಶಿಕ್ಷಣವನ್ನು ನಾವು ಪಡೆಯೋಕ್ಕೆ ಹೋಗಬಾರ್ದು. ಈಗ ನಾವೆಲ್ಲ ತಿಳ್ಕೊಂಡಿದ್ದೇವೆ, ಸಮಯ ಬಹಳ ಹತ್ರ ಬರ್ತಾ ಇದೆ. ನಮಗೆ ಸಾಕಾರದಲ್ಲಿ, ಅವ್ಯಕ್ತದಲ್ಲಿ ಬಹಳಷ್ಟು ಪಾಲನೆ ಸಿಕ್ಕಿದೆ. ಹೀಗೆ ಒಂದು ಹಾಡನ್ನು ಸಹ ನಾವು ಕೇಳಿದ್ದೀವಿ ತಾನೆ, ನಿನ್ನನ್ನು ನೋಡೋದ್ರಿಂದ ಸಾಕು ನಮಗೆ ಸಂತೃಪ್ತಿಯ ಅನುಭವ ಆಗ್ತದೆ ಅಂತ. ಹಾಗಾಗಿ ಎಲ್ಲರೂ ಸಹ ವಿಶೇಷವಾದಂಥ ಅನುಭವವನ್ನು ಮಾಡ್ತಾ ಇದ್ದಾರೆ. ಈ ಹಾಲ್ಗೋಸ್ಕರ ಅದು ಒಂದು ವಿಶೇಷವಾದಂಥ ಒಂದು ಸಾಲಿದೆ. ನಿನ್ನ ಒಂದು ದೃಷ್ಟಿಯಿಂದ ನಾವು ಸಂತೃಪ್ತರಾಗ್ಬಿಡ್ತೀವಿ. ಭಗವಂತ ನಮ್ಮ ಮುಂದೆ ಕುತ್ಕೊಂಡಿದ್ದಾನೆ. ಇಪ್ಪತ್ತೈದು ಸಾವಿರ ಸಭೆ ಕುತ್ಕೊಂಡಿದೆ. ಎಲ್ಲ ಸಭೆಯಲ್ಲಿರ್ತಕ್ಕಂಥ ಆತ್ಮರು ಸಂತೃಪ್ತಿಯ ಅನುಭವ ಮಾಡ್ತಾ ಇದ್ದಾರೆ. ಹೇಗೆ ನಮ್ಮ ಮನಸ್ಸು ಯಾವಾಗಲೂ ಸಹ ಬಾಬಾ ನಿನ್ನನ್ನೇ ನೋಡ್ತಾ ಇರಬೇಕು ಅನ್ನಿಸ್ತಿತ್ತು ಮಿಲಗಣ್ಣುಗಳಲ್ಲಿ, ನಿನ್ನನ್ನೇ ನೋಡ್ತಾ ಇರಬೇಕು. ಏಕೆಂದರೆ ಈ ಸೀನ್ ಮತ್ತೆ ಪುನರಾವರ್ತನೆ ಆಗೋದಿಲ್ಲ. ಏಕೆಂದರೆ ಸಮಯನೂ ಸಹ ಪೂರ್ಣ ಆಗ್ತಾ ಇದೆ ಈಗ.
ಇನ್ನು ಸಮಸ್ ಈ ಒಂದು ಜಗತ್ತಿನ ಒಂದು ಪರಿಸ್ಥಿತಿಗಳು ಬೇಗನೆ ಬದಲಾಗ್ತಾ ಇದ್ದಾವೆ. ನಾವು ಸಹ ನಮ್ಮ ವಿಶೇಷ ಪರಿವರ್ತನೆಯನ್ನು ಮಾಡ್ಕೋಬೇಕಾಗಿದೆ. ನಾವು ಕೆಲವೊಂದು ವಿಷಯಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತಿನ ವಿಷಯ ಭಾಳ ವಿಶೇಷವಾಗಿದೆ, ಸಮಯದ ಕರೆ. ನಾವು ಯಾರದೇ ನಕಾರಾತ್ಮಕತೆಯನ್ನು ನಮ್ಮ ಮನಸ್ಸು ಮಂದಿರದಲ್ಲಿ ಸ್ಥಾನ ಕೊಡಬಾರ್ದು. ಇದೇ ಸಮಯದ ಬೇಡಿಕೆ ಆಗಿದೆ, ಸಮಯದ ಕರೆ ಆಗಿದೆ. ಏಕೆಂದರೆ ಎಲ್ಲ ಕಡೆಗೂ ನಕಾರಾತ್ಮಕತೆ ಇದೆ, ಸುತ್ತಲೂ ಸಹ ನಕಾರಾತ್ಮಕತೆ ಇದೆ. ಆದರೆ ನಾವು ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ತಾ ಹೋಗಬೇಕಾಗಿದೆ. ಇದರ ಅವಶ್ಯಕತೆ ಬಹಳ ಇದೆ. ಎಲ್ಲರೂ ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೇಕಾಗಿದೆ. ಸಂಡೇ ಮುರಳಿಯನ್ನು ತಾವು ಓದಿರ್ಬೋದು. ಒಂದು ಸಾಲ ಒಂದು ಸಾಲಿನ ಕಡೆಗೆ ನಾನು ಗಮನ ಹರಿಸಲಿಕ್ಕೆ ಇಷ್ಟಪಡ್ತೇನೆ. ನಾನು ಸಹ ಆ ಒಂದು ಲೈನನ್ನು ನನ್ನ ಜೀವನ ಸಿದ್ಧಾಂತ ಮಾಡ್ಕೊಂಬಿಟ್ಟಿದ್ದೀನಿ. ಪ್ರತಿಯೊಂದು ದೃಶ್ಯವನ್ನು, ಪ್ರತಿಯೊಂದು ಘಟನೆಯನ್ನು ಪರ ಪವರ್ಫುಲ್ ಸ್ಥಿತಿಯಲ್ಲಿ ಕುತ್ಕೊಂಡು ನಾವು ನೋಡಬೇಕಾಗಿದೆ. ಈಗ ಆ ಸಮಯ ನಮಗೆ ಬಂದಿದೆ. ಏಕೆಂದರೆ ಘಟನೆಗಳು ಭಾಳಷ್ಟು ನಡೀತಾ ಇದ್ದಾವೆ, ಅವುಗಳ ಒಂದು ನಕಾರಾತ್ಮಕ ಪ್ರಭಾವ ನಮ್ಮ ಮೇಲೆ ಬೀರ್ತಾ ಇದ್ದಾವೆ. ನಾವು ಅವುಗಳಿಂದ ಪ್ರಭಾವಿತರಾಗಬಾರ್ದು, ಅನ್ಎಫೆಕ್ಟೆಡ್ ಆಗಿರ್ಬೇಕು ನಾವೆಲ್ಲರೂ ಸಹ. ಯಾವಾಗ ನಾವು ಪ್ರಭಾವಿತರಾಗ್ತೀವೋ ಆಗ ನಾವು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ಒಂದು ಪ್ರಾಕ್ಟೀಸನ್ನು ನಾವು ಮಾಡಬೇಕಾಗಿದೆ. ಯಾವುದೇ ದೃಶ್ಯ ಬರಲಿ, ಯಾವುದೇ ಪರಿಸ್ಥಿತಿ ಬರಲಿ, ಅದರ ಪ್ರಭಾವಕ್ಕೆ ನಾವು ಒಳಗಾಗಬಾರ್ದು. ಏಕೆಂದರೆ ಬಹಳಷ್ಟು ವಿಚಿತ್ರವಾದಂತಹ ದೃಶ್ಯಗಳು ಬರ್ತಾ ಇದೆ ಈಗ. ಏಕೆಂದರೆ ಸಮಯ ಕರಿತಾ ಇದೆ ನಮಗೆ. ಏಕೆಂದರೆ ಮೊದಲಿನ ವಿಚಾರನೇ ಬೇರೆ ಆಗಿತ್ತು, ಈಗ ಭಾಳ ಹತ್ತಿರದ ಸಮಯ ಬಂದಿರೋದ್ರಿಂದ ನಾವು ನಮ್ಮ ಪುಣ್ಯದ ಖಾತೆಯನ್ನು ಸಹ ಹೆಚ್ಚು ಮಾಡ್ಕೋಬೇಕಾಗಿದೆ, ಜಮಾ ಮಾಡ್ಕೋಬೇಕಾಗಿದೆ. ಬರುವಂಥ ಸಮಯದಲ್ಲಿ ಪುಣ್ಯನೇ ಪುಣ್ಯ ಆಗಿರಬೇಕು. ಏಕೆಂದರೆ ಪುಣ್ಯವೇ ಅವರ ಮಿತ್ರ ಆಗುತ್ತೆ. ಬರುವಂತಹ ಸಮಯದಲ್ಲಿ ಯಜ್ಞ ನಿವಾಸಿಗಳು ನೀವೆಲ್ಲ ಬಹಳಷ್ಟು ಪುಣ್ಯ ಮಾಡಿದ್ದೀರಿ. ಯಜ್ಞದಲ್ಲಿ ಬರೋದಂದ್ರೇ ಪುಣ್ಯ ಆಗಿದೆ. ತಮ್ಮ ಸೇವೆಯಿಂದ ಎಲ್ಲರಿಗೂ ಸುಖವನ್ನು ಕೊಡೋದು ಬಹಳಷ್ಟು ದೊಡ್ಡ ಪುಣ್ಯ ಆಗಿದೆ. ಭಗವಂತನ ಖಜಾನೆ ಆಗಿದೆ. ಭಗವಂತನ ಪ ಖಜಾನೆಗಳನ್ನು ನಾವು ತೆಗೆದುಕೊಂಡು ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಸಹ ನಾವು ಸುಖವನ್ನು ಕೊಡ್ತಾ ಇದ್ದೀವಿ. ಯಾರು ಗೃಹಸ್ಥಿಗಳಿದ್ದೀರಿ, ಪುಣ್ಯವನ್ನು ನಾವು ಜಮಾ ಮಾಡ್ಕೋಬೇಕಾಗಿದೆ. ಅದೇ ನಮ್ಮ ಅತಿ ದೊಡ್ಡ ಸಹಯೋಗಿ ಆಗಿದೆ. ಈಗ ನಾನು ಕೆಲವೊಂದು ಘಟನೆಗಳನ್ನು ತಮಗೆ ಹೇಳ್ತಾ ಇರ್ತೀನಿ.
ಪುಣ್ಯದ ಬಲದ ಅವಶ್ಯಕತೆ ಈಗ ಬಹಳಷ್ಟು ಇದೆ. ಸಂಕಲ್ಪಗಳಿಂದಲೂ ಪುಣ್ಯ ಮಾಡಬೇಕಾಗಿದೆ, ಮಾತುಗಳಿಂದಲೂ ಪುಣ್ಯ ಮಾಡಬೇಕಾಗಿದೆ, ಕರ್ಮಗಳಿಂದಲೂ ಸಹ ನಾವು ಪುಣ್ಯ ಮಾಡಬೇಕಾಗಿದೆ. ನಮ್ಮ ಗುಣ ಸ್ವರೂಪ ಜೀವನದಿಂದಲೂ ಸಹ ನಾವು ಪುಣ್ಯವನ್ನು ಮಾಡಬೇಕಾಗಿದೆ. ಬಾಬಾರವರ ಸೇವೆಯನ್ನು ಮಾಡಿ ಅವನ ಸೇವೆಯಲ್ಲಿ ಸಹಯೋಗವನ್ನು ನೀಡಿ ನಾವು ಬಹಳಷ್ಟು ಪುಣ್ಯವನ್ನು ಜಮಾ ಮಾಡಬೇಕಾಗಿದೆ. ಪುಣ್ಯದ ಖಾತೆಯನ್ನು, ಪುಣ್ಯದ ಖಜಾನೆಯನ್ನು ನಾವು ಹೆಚ್ಚಿಸ್ಕೊಳ್ಬೇಕಾಗಿದೆ. ಈಗ ನಾವು ಅತಿ ದೊಡ್ಡ ಪುಣ್ಯ ಮಾಡೋಣ. ಆ ಸಮಯ ಬಂದಿದೆ ಈಗ. ಎಲ್ಲರಿಗೂ ಸಹ ಶಾಂತಿ, ಶಕ್ತಿ, ವೈಬ್ರೇಷನ್ ವೈಬ್ರೇಷನನ್ನು ಕೊಟ್ಟು ದುಃಖ ಶಾಂತಿಯಿಂದ ಮುಕ್ತ ಮಾಡಬೇಕಾಗಿದೆ, ಭಯದಿಂದ ಮುಕ್ತರನ್ನಾಗಿ ಮಾಡಬೇಕಾಗಿದೆ. ಕೆಲವ ಬರೀ ಕರೋನಾದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಆದರೆ ಕ್ಯಾನ್ಸರ್ ಕಾಯಿಲೆ ಬಗ್ಗೆನೂ ಭಾಳಷ್ಟು ಭಯಾನಕವಾದಂಥ ಸತ್ಯಗಳು ನಮ್ಮ ಮುಂದೆ ಬರ್ತಾ ಇವೆ. ನಾವು ಸಹ ಶಾಂತಿ ಶಕ್ತಿಯನ್ನು ದಾನ ಮಾಡಿ ಸಹಾಯ ಮಾಡಬೇಕಾಗಿದೆ. ಏಕೆಂದರೆ ಕ್ಯಾನ್ಸರ್ ಅಂತಹ ರೋಗ ಬಹಳಷ್ಟು ಭಯವನ್ನು ತಂದುಕೊಡ್ತದೆ, ದೂರ ಮಾಡುತ್ತೆ, ದೂರ ಆಗುತ್ತೆ ಆ ರೋಗ, ಆದರೆ ಬಹಳಷ್ಟು ಭಯವನ್ನು ತಂದುಕೊಡ್ತದೆ ಮನುಷ್ಯರಲ್ಲಿ. ಹಾಗಾಗಿ ಇಂತಹ ಒಂದು ವಿಶೇಷ ಸಮಯಗಳಲ್ಲಿ ನಾವೇನು ಮಾಡಬೇಕಾಗತ್ತೆ, ಪುರುಷಾರ್ಥವನ್ನು ಮಾಡಬೇಕಾಗತ್ತೆ. ಬಾಬಾ ನಮಗೇನು ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಅದರನುಸಾರವಾಗಿ ನಾವು ನಡಿಬೇಕಾಗತ್ತೆ. ಈ ಸಮಯದಲ್ಲಿ ವಿಶೇಷವಾಗಿ ಎಲ್ಲ ಕಡೆಗೆ ಏನಿದೆ, ಭಯ ಇದೆ. ಆ ಭಯವನ್ನು ದೂರ ಮಾಡ್ತಕ್ಕಂತಹ ಸಕಾಶ್ ಶಕ್ತಿಯನ್ನು ನಾವು ಕೊಡಬೇಕಾಗಿದೆ. ಈ ಒಂದು ವಿಶೇಷ ಸೇವೆಯನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಇದರಿಂದ ನಾವು ಜಮಾಶಕ್ತಿಯನ್ನು ನಾವು ಹೆಚ್ಚು ಮಾಡ್ಕೋಬೇಕಾಗ್ತದೆ. ಎಷ್ಟು ನಾವು ಜಮಾ ಮಾಡ್ಕೊಂಡಿರ್ತೀವೋ ಅಷ್ಟು ಪುರುಷಾರ್ಥದಲ್ಲಿ ಅದು ನಮಗೆ ನೆರವು ನೀಡ್ತದೆ. ಈಗಿನ ನಮ್ಮ ಡ್ರೆಸ್ಸು ಸಹ ಫರಿಷ್ಠಾ ಡ್ರೆಸ್ ಆಗಬೇಕು, ಹೊಳೆಯುವಂತಹ ಡ್ರೆಸ್ ಆಗಬೇಕು. ಬಾಬಾರವರ ಜೊತೆಗೆ ನಮ್ಮ ಸ್ವರೂಪನೂ ಸಹ ನಮಗೆ ನೆನಪಲ್ಲಿರಬೇಕು. ಏಕೆಂದರೆ ಬಾಬಾರವರ ಜೊತೆಗೆ ಜಯ ಜಯಕಾರ ಎಲ್ಲರಿಗೂ ಸಹ ನಡೀತದೆ. ಯಾರು ಫರಿಷ್ಠಾ ಸ್ವರೂಪದಲ್ಲಿರ್ತಾರೆ ಅವರ ಜಯ ಜಯಕಾರವೂ ಸಹ ನಡೀತದೆ. ಹಾಗಾಗಿ ನಾವು ಎಂದಿಗೂ ಸಹ ಈ ಒಂದು ವಿಚಾರವನ್ನು ಮಿಸ್ ಮಾಡಲಿಕ್ಕೆ ಹೋಗಬಾರ್ದು. ನಾವು ನಡೀತಾ ಹೋಗಬೇಕು, ನಡೀತಾ ಹೋಗಬೇಕು, ವಿಶೇಷವಾದಂತಹ ಪುರುಷಾರ್ಥವನ್ನು ಮಾಡಬೇಕು. ಆ ಸಮಯದ ಕರೆ, ಆ ಸಮಯದ ಕೂಗು ಏನಿದೆ ಅದನ್ನು ಕೇಳಿಸ್ಕೊಳ್ತಾನೆ ಹೋಗಬೇಕು. ಯಾವುದೇ ಪರಿಸ್ಥಿತಿಗೂ ಸಹ ನಾವು ಗಾಬರಿ ಆಗಬಾರ್ದು, ಭಯಭೀತರಾಗಬಾರ್ದು, ಇತರರನ್ನು ಸಹ ಭಯಭೀತರನ್ನಾಗಿ ಮಾಡಬಾರ್ದು. ಏಕೆಂದರೆ ಅದು ಒಂದು ಪ್ರಭಾವ ನಮ್ಮ ಮೇಲೆ ಆಗದಂತೆ ನಾವು ನೋಡ್ಕೋಬೇಕಾಗಿದೆ. ಅದೇ ಬಾಬಾರವರು ಕೊಡ್ತಕ್ಕಂತಹ ವಿಶೇಷವಾದಂಥ ಶಿಕ್ಷಣ ಆಗಿದೆ. ನಾವು ಅನ್ಯರಿಗೂ ದಾರಿಯನ್ನು ತೋರಿಸ್ಬೇಕಾಗಿದೆ. ಈಗ ಈಗ ನಾವು ಒಂದು ಆತ್ಮಿಕ ಕ್ರಾಂತಿಯನ್ನು ನಾವು ಮಾಡಬೇಕಾಗಿದೆ. ಆ ಕ್ರಾಂತಿಯೆಡೆಗೆ ನಾವೆಲ್ಲರೂ ಸಹ ಸಾಗಬೇಕಾಗಿದೆ. ಏನು ನಕಾರಾತ್ಮಕತೆ ಈಗ ಹೆಚ್ಚಾಗ್ತಾ ಇದೆ, ಅದರ ಕಡೆಗೆ ನಾವು ಗಮನವನ್ನು ಕೊಡಬಾರ್ದು, ಅದಕ್ಕೆ ವಶರಾಗಬಾರ್ದು. ಎಷ್ಟೊಂದು ಜನರು, ಭಾಳಷ್ಟು ಜನ ಕೋರ್ಸ್ ಮಾಡ್ಕೊಂಡಿದ್ದಾರೆ ಈಗ ಕೊರೋನಾ ಸಮಯದಲ್ಲಿ, ಆನ್ಲೈನಲ್ಲಿ ಕೋರ್ಸ್ ಮಾಡಿದ್ದಾರೆ. ಎಷ್ಟೊಂದು ಜನರು ಈ ಜ್ಞಾನದಲ್ಲಿ ಬರ್ತಾ ಇದ್ದಾರೆ ಈಗ. ಹಾಗಾಗಿ ಯಾರಿಗೆ ಈಗ ನೋಡಿ, ಈಗೆಲ್ಲ ಆನ್ಲೈನಲ್ಲೆಲ್ಲ ಕ್ಲಾಸ್ ಪರ್ಫೆಕ್ಟ್ ಆಗ್ತಾ ಇದ್ದಾರೆ, ಕೋರ್ಸ್ ಪರ್ಫೆಕ್ಟ್ ಆಗ್ತಿದ್ದಾರೆ. ಇನ್ನು ಯಾವಾಗ ಸೆಂಟರ್ಸ್ ಓಪನ್ ಆಗುತ್ತೆ ಆವಾಗ ಏನಾಗುತ್ತೆ, ಏಕ್ದಮ್ ಭಾಳಷ್ಟು ರಾಶಿ ರಾಶಿ ಜನರು ಬರಲಿಕ್ಕೆ ಪ್ರಾರಂಭ ಆಗ್ತಾರೆ. ಆ ರಾಶಿ ರಾಶಿ ಬರ್ಲಿಕ್ಕೆ ಜನರು ಬರಲಿಕ್ಕೆ ಪ್ರಾರಂಭ ಆದಾಗ ಆ ಎಲ್ಲ ಆತ್ಮಗಳಿಗೂ ಪಾಲನೆಯನ್ನು ನೀಡ್ತಕ್ಕಂಥ ಶಕ್ತಿಯನ್ನು ನಾವು ಈ ಸಮಯದಲ್ಲಿ ಜಮಾ ಮಾಡ್ಕೋಬೇಕಾಗಿದೆ. ಆ ಶಕ್ತಿ ಈಗ ನಾವು ತುಂಬ್ಕೋಬೇಕಾಗಿದೆ. ಸಮಯ ನಮಗೇನು ಕರೆ ಕೊಡ್ತಾ ಇದೆ ಅಂದರೆ, ಈಗ ನೀವೆಲ್ಲರೂ ಆ ಶಕ್ತಿನ ತುಂಬ್ಕೊಳ್ಳಿ. ಮುಂದೆ ಎಲ್ಲ ಆತ್ಮರು ಭಾಳಷ್ಟು ಜನ ಸೆಂಟ್ರಿಗೆ ಬರೋರಿದ್ದಾರೆ. ಈಗ ನಾವೆಲ್ಲರೂ ಸಹ ನಿಮಿತ್ತರಾಗಬೇಕಾಗಿದೆ. ಇನ್ನು ನಿಮಿತ್ತರು ಯಾರಾಗ್ತಾರೆ ಅಂದರೆ, ಯಾರು ಯೋಗ್ಯರಿದ್ದಾರೆ ಅವರು ಮಾತ್ರ ನಿಮಿತ್ತರಾಗ್ತಾರೆ. ನಾನು ಕೆಲವೊಂದು ಘಟನೆಗಳು ಹೇಳ್ತೀನಿ. ಒಬ್ಬ ಮಾತೆ ನನಗೆ ಫೋನ್ ಮಾಡಿದರು, ಇನ್ನು ಎಲ್ಲ ರಕ್ತ ನನ್ನ ಗಂಡಂದು ನೀರಾಗ್ತಾ ಇದೆ ಅಂತ ಒಬ್ಬ ಮಾತೆ ಫೋನ್ ಮಾಡಿದರು ನಾನು. ಆಗ ನಾನು ಹೇಳಿದೆ, ಒಂದು ರಕ್ತ ಅನ್ನೋದೇನಾಗ್ತದೆ, ಪೂರ್ಣ ಪರಿವರ್ತನೆ ಆಗೇ ಆಗ್ತದೆ, ನೀರು ಆಗೇ ಆಗುತ್ತೆ, ಅದ್ರ ಬಗ್ಗೆ ಎಷ್ಟು ಚಿಂತನೆ ಮಾಡಬೇಡಿ. ಏನಾಗ್ತಾ ಇದೆ ಅನ್ನೋದು ಡಾಕ್ಟ್ರಿಗೂ ಸಹ ಗೊತ್ತಾಗ್ತಿಲ್ಲ ಅಂತ ಆ ಮಾತೆಯರು ಹೇಳಿದರು. ಇನ್ನು ಐದು ದಿವಸಗಳ ಹಿಂದೆ ಆ ಮಾತೆಗೆ ನಾನು ಫೋನ್ ಅವ್ರು ಫೋನ್ ಮಾಡಿದರು. ನಿನ್ನೆ ಅವ್ರು ಮತ್ತೆ ಫೋನ್ ಮಾಡಿದರು ನನಗೆ ಆ ಮಾತೆಯವರು. ಆ ನೀರು, ರಕ್ತ ಏನು ನೀರು ಆಗ್ತಾ ಇತ್ತೋ ಅದು ನಿಂತೋಗ್ಬಿಟ್ಟಿದೆ, ಈಗ ರಕ್ತ ರಕ್ತ ಆಗಿದೆ ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ನೀನೇನು ಪುಣ್ಯ ಮಾಡಿದೆಯಲ್ಲಮ್ಮ, ಆ ಪುಣ್ಯ ನಿನ್ನ ಪತಿಯನ್ನು ಉಳಿಸ್ಕೊಂಡಿದೆ, ಬಾಬಾರವರು ಹೊಸ ಜೀವನವನ್ನು ನೀಡಿದ್ದಾರೆ ನಿಮ್ಮ ಪತಿಗೆ, ಹಾಗಾಗಿ ನೀವು ಪುಣ್ಯ ಜಾಸ್ತಿ ಮಾಡಿದ್ದೀರಿ, ಸೇವೆ ಮಾಡಿ, ಅದಕ್ಕೆ ಆ ಪುಣ್ಯದ ಒಂದು ಫಲ ನಿಮ್ಮ ನಿಮ್ಮ ಗಂಡನನ್ನು ಉಳಿಸಿದೆ ಅಂತ ನಾನು ಹೇಳಿದೆ. ಹಾಗಾಗಿ ಬಾಬಾರವರು ಸಹ ಯಾರನ್ನ ವಿಶೇಷವಾಗಿ ನಿಮಿತ್ತ ಮಾಡ್ತಾರೆ ಅಂದರೆ ತನ್ನ ಸೇವೆಗೆ ಯಾರು ಯೋಗ್ಯರಿದ್ದಾರೆ, ಸಮರ್ಥರಿದ್ದಾರೆ ಅವರನ್ನು ಮಾಡ್ತಾರೆ. ಎಲ್ಲ ವಿಜ್ಞಾನಿಗಳು, ಮೆಡಿಕಲ್ ಸೈನ್ಸ್ ಈ ಒಂದು ವಿಚಾರವನ್ನು ಎಲ್ಲರೂ ಸ್ವೀಕಾರ ಮಾಡ್ತಾ ಇದ್ದಾರೆ. ಈಗ ಏನಂದರೆ ವಿಜ್ಞಾನಿಗಳಿಗೂ ಸಹ ಹೇಳ್ತಾ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ನಾವು ಸಹ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ, ಆಧ್ಯಾತ್ಮಿಕತೆ ಮಾತ್ರ ಏನಾದರೂ ಮನಸ್ಸಿಗೆ ಶಾಂತಿಯನ್ನು ಕೊಡ್ಬೋದು, ನಾವು ವಿಜ್ಞಾನಿಗಳಾಗಲಿ ಡಾಕ್ಟರ್ಸ್ ಆಗಲಿ ಮನಸ್ಸಿಗೆ ಶಾಂತಿಯನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗ ಸಮಯದ ಕರೆ ಆಗಿದೆ, ನಾವೆಲ್ಲರೂ ಸಹ ಈಗ ಶಾಂತಿಯ ದಾನ ಮಾಡಬೇಕಾಗಿದೆ. ಬರುವಂತಹ ಸಮಯ ಬಹಳ ಭಯಾನಕವಾಗಿದೆ. ಅನೇಕ ಆತ್ಮರು ಸೆಂಟರ್ಗಳಿಗೆ ನುಗ್ಗೋರಿದ್ದಾರೆ, ಅಂದರೆ ಭಾಳಷ್ಟು ಜನ ಶಾಂತಿಗೋಸ್ಕರ ಬೇಡೋರಿದ್ದಾರೆ, ಬರೋರಿದ್ದಾರೆ. ಅವರೆಲ್ಲರಿಗೂ ಸಹ ನಾವು ದಾನವನ್ನು ಮಾಡಬೇಕಾಗಿದೆ.
ಇಡೀ ಜಗತ್ತೇನಾಗಿದೆ, ತ್ರಾಹಿ ತ್ರಾಹಿ ಅಂತ ಇದೆ, ಚೀರ್ತಾ ಇದೆ, ಅಜ್ಞಾನ ಅಂಧಕಾರದಲ್ಲಿದೆ. ಹಾಗಾಗಿ ನಾವೆಲ್ಲರೂ ಸಹ ಶಾಂತಿಯಲ್ಲಿ ಕುತ್ಕೊಂಡು ಎಲ್ಲ ಖಜಾನೆಗಳನ್ನು ನಾವು ಒಂದು ವಿಶೇಷವಾಗಿ ತುಂಬ್ಕೋಬೇಕಾಗಿದೆ. ನಾವು ವ್ಯರ್ಥದಿಂದ ಸಮೂ ಸಂಪೂರ್ಣವಾಗಿ ಸಮಾಪ್ತಿ ಮಾಡಬೇಕಾಗಿದೆ. ವ್ಯರ್ಥವನ್ನು, ವ್ಯರ್ಥ ಮತ್ತು ನಕಾರಾತ್ಮಕತೆಯನ್ನು ಸಂಪೂರ್ಣವಾಗಿ ಸಮಾಪ್ತಿನೇ ಮಾಡಬೇಕಾಗಿದೆ. ಯಾಕೆಂದರೆ ಇವೆರಡು ನಮ್ಮ ಶಕ್ತಿಗಳನ್ನು ಏನು ಮಾಡ್ತಾ ಇದೆ, ಹಾಳು ಮಾಡ್ತಾ ಇದ್ದಾವೆ. ಏಕೆಂದರೆ ಯಾರ್ದು ನಕಾರಾತ್ಮಕತೆ ವ್ಯರ್ಥ ಇದೆ ಅವರ ಖಜಾನೆಗಳು ಸೋರೋಗ್ತಾ ಇರ್ತದೆ. ಅದಕ್ಕೋಸ್ಕರ ನಾವು ನಾವೆಲ್ಲರೂ ಜ್ಞಾನದ ಪ್ರಯೋಗವನ್ನು ಮಾಡಬೇಕಾಗಿದೆ. ನಮ್ಮ ಮನಸ್ಸು, ಬುದ್ಧಿ, ಚಿತ್ತವನ್ನು ಏಕಾಗ್ರ ಮಾಡ್ಕೊಳ್ಬೇಕಾಗಿದೆ. ಈಗ ಏಕಾಗ್ರತೆಯ ಅವಶ್ಯಕತೆ ಬಹಳಷ್ಟು ಇದೆ. ನಾವೆಲ್ಲರೂ ಸಹ ಎಲ್ಲ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು ಈ ಒಂದು ಸಾಧನೆ ಮಾಡಬೇಕಾಗಿದೆ. ಈ ಯಜ್ಞವನ್ನು ನಾವು ಸಂಭಾಲನೆ ಮಾಡಬೇಕಾಗಿದೆ. ನಾವು ಶಾಂತಿ ಕುಂಡವನ್ನಾಗಿ ಮಾಡ್ಕೋಬೇಕಾಗಿದೆ. ನಮ್ಮ ನಮ್ಮ ಊರನ್ನು, ನಮ್ಮ ನಮ್ಮ ಸೇವಾ ಕೇಂದ್ರವನ್ನು, ನಮ್ಮ ನಮ್ಮ ಮನೆಯನ್ನು ಶಾನ್ ಒಂದು ಶಾಂತಿ ಕುಂಡವನ್ನು ನಾವು ಮಾಡಬೇಕಾಗಿದೆ. ಯಾರೇ ಆಗಲಿ ಹೊರಗಡೆಯಿಂದ ಬಂದ ತಕ್ಷಣವೇ ಅವ್ರಿಗೇನಾಗಬೇಕಾಗಿದೆ, ಶಾಂತಿಯ ಒಂದು ಪ್ರಕಂಪನಗಳ ಅನುಭವ ಆಗಬೇಕಾಗಿದೆ. ಅವ್ರು ಮುಂದೆ ಹೋಗಲೇಬಾರ್ದು. ಒಂದು ಸ್ವಲ್ಪ ಸಮಯ ಒಂದು ಅಲೌಕಿಕವಾದಂತಹ ಶಾಂತಿಯನ್ನು ಅನುಭವ ಮಾಡಬೇಕಾಗಿದೆ ಅವರು. ಏಕೆಂದರೆ ರಾಮಾಯಣದಲ್ಲಿ ತಾವೆಲ್ಲ ಕೇಳಿರ್ಬೋದು, ಕೆಲವೊಂದು ಋಷಿಗಳ ಒಂದು ಶಾಂತಿಯ ಪ್ರಕಂಪನಗಳು ಏನಾಗ್ತಿತ್ತು, ಅನೇಕರಿಗೆ ತಲುಪ್ತಾ ಇತ್ತು. ಅವರು ಸಹ ಶಾಂತವಾಗಿರ್ತಿದ್ರು. ಆದ್ದರಿಂದ ಒಂದು ಸಮಯದ ಕರೆ ಏನಂದರೆ, ಯಾರು ಬಾಬಾರ ಒಳ್ಳೆ ಯೋಗಿ ಆಗಿದ್ದಾರೆ, ಬಾಬಾ ಅಂಥವರಿಗೆ ಒಂದು ಟೈಟಲ್ ಕೊಟ್ಟಿದ್ದರು, ಮಹಾನ್ ತಪಸ್ವಿ ಅಂತ ಟೈಟಲ್ ಕೊಟ್ಟಿದ್ದರು. ಬಾಬಾರವರು ಈ ಟೈಟಲ್ ಕೊಟ್ಟಿದ್ದರು, ಮಹಾನ್ ತಪಸ್ವಿ. ಅವರಿಂದ ಶಾಂತಿಯ ಶಕ್ತಿಗಳು, ಆ ಶಾಂತಿಯ ಕಿರಣಗಳು ಸುತ್ತಲೂ ಸಹ ಹರಡ್ತವೆ. ಅವರನ್ನು ಬಾಬಾರವರು ಮಹಾನ್ ತಪಸ್ವಿ ಅಂತ ಕರೆದಿದ್ದಾರೆ. ಸ್ವರ್ಣಿಮವಾದಂತಹ ಶಾಂತಿಯ ಕಿರಣಗಳು ಇಡೀ ವಿಶ್ವಕ್ಕೆ ನಾವು ಹರಡಿಸ್ಬೇಕಾಗಿದೆ. ಈಗ ನಾವು ಎಷ್ಟು ಅಭ್ಯಾಸ ಮಾಡ್ತೀವೋ ಅದೇ ನಮ್ಮ ಸ್ವರೂಪ ಆಗ್ತದೆ ಮುಂದೆ. ಆ ನಮ್ಮ ಸ್ವರೂಪನೇ ಇನ್ನೊಬ್ ಇನ್ನೊಬ್ಬರಿಗೆ ಕಂಡುಬರ್ತದೆ. ಹಾಗಾಗಿ ಮೊದಲು ನಾವೆಲ್ಲರೂ ಸಹ ಈ ಶಾಂತಿ ಕುಂಡದಲ್ಲಿದ್ದು ಶಾಂತಿಯ ಪ್ರಕಂಪನಗಳನ್ನು ಹರಡಿಸ್ತಕ್ಕಂತಹ ವಿಶೇಷ ಅಭ್ಯಾಸ ಮಾಡಬೇಕಾಗಿದೆ. ನಾವೆಲ್ಲರೂ ಮಹಾನ್ ತಪಸ್ಸಿನ ಒಂದು ಶಕ್ತಿಯಿಂದ ಈ ಯಜ್ಞವನ್ನು ಶಾಂತಿ ಕುಂಡವನ್ನಾಗಿ ಮಾಡಬೇಕಾಗಿದೆ. ನಾವೆಲ್ಲರೂ ಬಾಬಾರವರ ಬಹಳಷ್ಟು ಒಳ್ಳೆಯ ಮಕ್ಕಳಿದ್ದೇವೆ. ಬಾಬಾರವರ ಒಳ್ಳೆಯ ಮಹಾವಾಕ್ಯಗಳನ್ನು ನಾವು ಕೇಳ್ತಾ ಇದ್ದೇವೆ. ಈ ಯಜ್ಞದಿಂದ ಶಾಂತಿಯ ಜ್ವಾಲೆನೂ ಸಹ ಬರುತ್ತೆ.
ಮತ್ತು ಯುಗ ಪರಿವರ್ತನೆಯ ಒಂದು ವಿನಾಶ ಜ್ವಾಲೆಯೂ ಸಹ ಬರುತ್ತೆ. ಹಾಗಾಗಿ ನಮ್ಮೆಲ್ಲರ ವಿಶೇಷ ಕರ್ತವ್ಯ ಆಗಿದೆ, ಸಮಯದ ಕರೆ ಆಗಿದೆ, ಒಂದು ಸಮಯದ ಬೇಡಿಕೆ ಆಗಿದೆ. ನಾವೆಲ್ಲರೂ ಸಹ ಎಲ್ಲ ನಕಾರಾತ್ಮಕತೆಯನ್ನು ಬಿಟ್ಟು, ವ್ಯರ್ಥವನ್ನು ಬಿಟ್ಟು, ಒಂದು ಉನ್ನತವಾದಂತಹ ಗುರಿಯನ್ನು ಮುಂದಿಟ್ಟುಕೊಂಡು ನಾವೆಲ್ಲರೂ ಸಂಪನ್ನರಾಗಬೇಕಾಗಿದೆ, ಸಂಪೂರ್ಣರಾಗಬೇಕಾಗಿದೆ. ಇದೇ ನಮ್ಮ ಸರ್ವೋನ್ನತವಾದಂತಹ ಲಕ್ಷ್ಯವಾಗಿದೆ, ಗುರಿಯಾಗಿದೆ. ನಮ್ಮ ಗುರಿ ಯಾವಾಗಲೂ ಸಹ ಉನ್ನತವಾಗಿರಬೇಕು, ಅದರ ಕಡೆಗೇ ನಮ್ಮ ಒಂದು ಗಮನ ಇರಬೇಕಾಗ್ತದೆ. ನಾವು ಸಂಪೂರ್ಣವಾಗಿದೆ, ಇದೇ ನಮ್ಮ ಕೊನೆಯ ಗುರಿಯಾಗಿದೆ. ಇನ್ನು ಈ ಒಂದು ಗುರಿಯನ್ನು ಇಟ್ಕೊಳ್ತಕ್ಕಂತಹ ಅವಶ್ಯಕತೆ ಇದೆ. ನಾವು ಜಗತ್ತಿನ ಕಲ್ಯಾಣವನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮನ್ನು ನಾವು ತಯಾರಿ ಮಾಡ್ಕೋಬೇಕಾಗಿದೆ. ನಾನು ಕೆಲವೊಮ್ಮೆ ಕ್ಲಾಸ್ನಲ್ಲಿ ವಿಚಾರಗಳನ್ನು ಹೇಳ್ತಾ ಇರ್ತೀನಿ. ಒಂದೇ ಬಾರಿ ಅವ್ಯಕ್ತವಾಣಿಯಲ್ಲಿ ಈ ವಿಚಾರ ಬಂದಿದೆ. ಎಲ್ಲರಿಗೂ ಬಾಬಾ ಹೇಳೇ ಹೇಳ್ತಾರೆ, ನಿಮ್ಮನ್ನು ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಎಷ್ಟೊಂದು ಮುರುಳಿಗಳು ನಡೀತಾ ಇದ್ದಾವೆ. ಎಂಬತ್ನಾಲ್ಕು ಜನ್ಮಗಳ ಒಂದು ಚಕ್ರ ಮುಗಿದೋಗಿದೆ, ನಾವು ವಾಪಸ್ ಹೋಗಬೇಕಾಗಿದೆ ಅನ್ನೋ ವಿಚಾರಗಳನ್ನು ಬಾಬಾ ಹೇಳಿದ್ದಾರೆ. ಬಾಬಾ ಒಂದು ಮುರುಳಿಯಲ್ಲಿ ಹೇಳಿದ್ದಾರೆ, ಪರಂಧಾಮದಲ್ಲಿ ಆತ್ಮರು ತಯಾರಾಗಿ ಕುತ್ಕೊಂಡಿರ್ತಾರೆ, ಕೆಳಗೆ ಹೋಗಬೇಕು ಅನ್ನೋ ಒಂದು ತಯಾರಿಯಲ್ಲಿರ್ತಾರೆ. ಇನ್ನು ಪವಿತ್ರನಾಗಿ ನಾನು ಮೇಲೆ ಕರ್ಕೊಂಡು ಹೋಗ್ತೀನಿ, ಮತ್ತು ಅವು ತಮ್ಮ ಪಾತ್ರದ ಅನುಸಾರವಾಗಿ ಬರಲಿಕ್ಕೆ ತಯಾರಾಗಿರ್ತವೆ ಆತ್ಮಗಳು ಅಂತ ಬಾಬಾ ಹೇಳಿದ್ದಾರೆ. ಬಾಬಾ ಹೇಳಿದ್ದಾರೆ, ಎಲ್ಲರೂ ಏನು ಮಹಾನ್ ತಪಸ್ವಿಗಳಿದ್ದೀರಿ, ನೀವೆಲ್ಲ ಪಡ್ಕೊಳ್ಳಿ, ನನ್ನಿಂದ ಪಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಪಡ್ಕೊಳ್ಳಿ. ನೀವು ಎಲ್ಲಿವರೆಗೂ ನೀವು ಬ್ರಾಹ್ಮಣತನದ ಕರ್ತವ್ಯನ ಪೂರ್ಣ ಮಾಡಿಲ್ವೋ ಅಲ್ಲಿವರೆಗೂ ನೀವು ಮನೆಗೆ ವಾಪಸ್ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಬಾಬಾರವರು ಎಲ್ಲರಿಗೂ ಹೇಳ್ತಾರೆ, ನೀವೆಲ್ಲರೂ ಹೋಗ್ಬಿಡ್ತೀರಿ, ಸೊಳ್ಳೆ ಸಮಾನ ಹೋಗ್ಬಿಡ್ತೀರಿ ಅಂತ ಹೇಳ್ತಾರೆ. ಆದರೆ ನಮಗೆ ಹೇಳ್ ಹೇಳ್ತಿದ್ದಾರೆ ಬಾಬಾರವರು, ನೀವು ಬ್ರಾಹ್ಮಣತನದ ಕರ್ತವ್ಯವನ್ನು ಪೂರ್ಣ ಮಾಡಲೇಬೇಕು, ಮಾಡಿಯೇ ನೀವು ಪರಮಧಾಮಕ್ಕೆ ಹೋಗಬೇಕಾಗ್ತದೆ. ಹಾಗಾಗಿ ನಾವು ಒಂದು ವಿಶೇಷ ಮಾತನ್ನು ಚಿಂತನೆಯನ್ನು ಮಾಡೋಣ. ಭಾಳಷ್ಟು ದೊಡ್ಡದಾದಂತಹ ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಅದರ ಒಂದು ಜಾಗೃತಿಯನ್ನು ನಾವು ಹೊಂದಬೇಕಾಗಿದೆ. ಆ ಮಹಾನ್ ಕಾರ್ಯಕ್ಕೋಸ್ಕರ ನಾವು ತಯಾರು ಸಹ ಆಗಬೇಕಾಗಿದೆ. ಈ ಕರೋನಾ ಕಾಲದಲ್ಲೂ ಸಹ ಭಾಳಷ್ಟು ಆತ್ಮಗಳು ಅಲ್ದಾಡ್ತಾ ಇದ್ದಾರೆ, ಆಕಾಶದಲ್ಲೂ ಸಹ ಅಲ್ದಾಡ್ತಾ ಇದ್ದಾರೆ. ಇನ್ನು ಭಾಳಷ್ಟು ಆತ್ಮಹತ್ಯೆ ಕೇಸುಗಳು ನಡೀತಾ ಇದೆ.
ಜನರು ಏನು ವಿಚಾರ ಮಾಡ್ತಿದ್ದಾರೆ? ದುಃಖದಿಂದ ದೂರ ಆಗಲಿಕ್ಕೆ ಸಾಯಬೇಕು ಅಂತ ವಿಚಾರ ಮಾಡ್ತಿದ್ದಾರೆ. ಆ ಎಲ್ಲ ಆತ್ಮಗಳು ಸಹ ಸ್ಪೇಸಲ್ಲಿ ಅಲ್ದಾಡ್ತಾ ಇದ್ದಾವೆ. ಸಾವಿರಾರು ಜನರು ಸಹ ಸಾಯ್ತಾ ಇದ್ದಾರೆ. ಕೊನೆಗೆ ಆಟೋಮ್ ಬಾಂಬ್ ಹಾಕಿದಾಗ ಭಾಳಷ್ಟು ಜನ ಆತ್ಮರು ಸಾಯ್ತಾ ಹೋಗ್ತಾರೆ. ಆಗ ಏನಾಗ್ತದೆ? ಎಲ್ಲ ಆತ್ಮರು ಆಕಾಶದಲ್ಲಿ ಅಲ್ದಾಡ್ತಾ ಇರ್ತಾರೆ. ಆ ಎಲ್ಲ ಆತ್ಮರಿಗೂ ಸಹ ನಾವೇನು ಮಾಡಬೇಕಾಗತ್ತೆ? ವೈಬ್ರೇಷನ್ಸನ್ನು ನೀಡಿ ಅವ್ರನ್ನಾಗೆ ವಾಪಸ್ ಮನೆಗೆ ಕಳಿಸ್ಬೇಕಾಗ್ತದೆ. ಭಾಳಷ್ಟು ದೊಡ್ಡ ದೊಡ್ಡ ಕಾರ್ಯಗಳು ನಮ್ಮನ್ನು ಕಾಯ್ತಾ ಇವೆ. ಇವು ಭಾಳ ವಿಶೇಷವಾದಂತಹ ಕಾರ್ಯಗಳಾಗಿದೆ. ಈ ಕಾರ್ಯಗಳನ್ನು ಯಾರು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂದರೆ ಯಾರು ಮಹಾನ್ ತಪಸ್ವಿಗಳು ಇದ್ದಾರೆ ಅವ್ರು ಮಾತ್ರ ಈ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ನಾವು ಆ ಮಹಾನ್ ಕೆಲಸವನ್ನು ಮಾಡಬೇಕಾಗಿದೆ. ಹಾಗಾಗಿ ನಾವು ಎಂಥ ತಪಸ್ವಿ ತಪಸ್ವಿ ಆಗಬೇಕು ಅಂದರೆ ನಮ್ಮ ವೈಬ್ರೇಷನ್ನಿಂದ ಅಲೆದಾಡ್ತಕ್ಕಂತಹ ಆತ್ಮರಿಗೆ ಶಾಂತಿ ಸಿಗಬೇಕಾಗಿದೆ. ಅವರಿಗೆ ಮನಸ್ಸು ಮನೆಗೆ ಹೋಗಲಿಕ್ಕೆ ಮನಸ್ಸಾಗಬೇಕಾಗಿದೆ, ಪರಮಧಾಮಕ್ಕೆ ಹೋಗಲಿಕ್ಕೆ. ಅವಾಗ ಏನಾಗ್ತದೆ? ಅವು ಮೇಲೆ ಆರಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗಾಗಿ ಬಾಬಾ ಹೇಳ್ತಾ ಇದ್ರು, ಈಗ ಕೇವಲ ನೀವು ನಿಮ್ಮ ವಿಕರ್ಮಗಳನ್ನು ವಿನಾಶವನ್ನು ಮಾಡಲಿಕ್ಕಷ್ಟೇ ಯೋಗ ಮಾಡ್ತಾ ಇದ್ದೀರಿ, ಆದರೆ ನೀವು ಅನೇಕರ ವಿಕರ್ಮಗಳನ್ನು ವಿನಾಶ ಮಾಡಬೇಕಾಗಿದೆ. ಹಾಗಾಗಿ ಸಮಯ ನಮಗೆ ನಮಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತಾ ಇದೆ. ನಾವೆಲ್ಲರೂ ಸಹ ತಿಳ್ಕೊಂಡಿದ್ದೇವೆ, ಈ ಕರೋನಾ ಕಾಲ ಬಹಳಷ್ಟು ಆತ್ಮಗಳಿಗೆ ಲಿಫ್ಟನ್ನು ಕೊಡಲಿಕ್ಕೆ ಬಂದಿದೆ. ಅಂತಹ ಮಹಾನ್ ತಪಸ್ವಿ ಆತ್ಮರಿಗೆ ವಿಶೇಷವಾಗಿ ಈ ಒಂದು ಜಗತ್ತಿನ ಮತ್ತು ಅಶಾಂತ ಆತ್ಮರು ಮತ್ತೇನು ದೇಹವನ್ನು ತ್ಯಾಗ ಮಾಡಿ ಬಿಟ್ಟು ಆಕಾಶದಲ್ಲಿ ಅಲ್ದಾಡ್ತಾ ಇದ್ದಾರೆ, ಅಂತಹ ಆತ್ಮರಿಗೆ ಶಾಂತಿಯನ್ನು ಕೊಟ್ಟು ಪರಮಧಾಮಕ್ಕೆ ಕೊಳಿಸ್ ಕಳಿಸ್ತಕ್ಕಂತಹ ವಿಶೇಷ ಸೇವೆಯನ್ನು ಕೊಡ್ತಾ ಇದ್ದಾರೆ ಬಾಬಾರವರು. ಹಾಗಾಗಿ ನಾವು ಬಾಬಾರವರಿಂದ ಸರ್ವಶಕ್ತಿಗಳ ವರದಾನವನ್ನು ತೆಗೆದುಕೊಳ್ಬೇಕಾಗಿದೆ. ಏಕೆಂದರೆ ಮಹಾನ್ ಕೆಲಸವನ್ನು ಮಾಡಲಿಕ್ಕೆ ನಾವು ಪರಿಶ್ರಮ ಪಡಬೇಕಾಗ ಪಡಬೇಕಾಗತ್ತೆ. ಅದಕ್ಕೋಸ್ಕರ ಈಗಲೇ ಪರಿಶ್ರಮ ಪಟ್ಟು ಸಂಪೂರ್ಣತೆಯನ್ನು ನಾವು ಪಡ್ಕೋಬೇಕಾಗಿದೆ. ನಮ್ಮ ಒಳ್ಳೊಳ್ಳೆ ಮಾತುಗಳು ಇನ್ನೊಬ್ಬರಿಗೆ ಶಾಂತಿಯನ್ನು ನೀಡಬೇಕಾಗಿದೆ. ಹಾಗಾಗಿ ಬಾಬಾರವರು ಸಮಯ ಹತ್ರ ಬಂದಿದೆ ಅಂತ ಹೇಳ್ತಿದ್ದಾರೆ. ಸಮಯ ನಮಗೇನು ಸೂಚನೆ ಕೊಡ್ತಿದೆ ಅನ್ನೋದು ನಾವು ತಿಳ್ಕೊಬೇಕಾಗಿದೆ. ಏಕೆಂದರೆ ನಮ್ಮ ಒಂದು ಉನ್ನತ ಸ್ಥಿತಿಯ ಅವಶ್ಯಕತೆ ಎಲ್ಲರಿಗೂ ಇದೆ ಈಗ. ಏಕೆಂದರೆ ಸಾಕಾರ ಬಾಬಾರವರು ಇದ್ದಾಗ ಒಂದು ತಪಸ್ಸಿನ ಒಂದು ಅಲೆನೇ ಸಹ ನಡೀತಾ ಇತ್ತು. ಬಾಬಾರವರು ಎಲ್ಲ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಆದರೂ ಸಹ ನಾವು ಪುರುಷಾರ್ಥವನ್ನು ಮಾಡಬೇಕಾಗಿದೆ, ಮಹಾನ್ ತಪಸ್ವಿಗಳಾಗಬೇಕಾಗಿದೆ. ಮಹಾನ್ ತಪಸ್ವಿಗಳಾಗಿ ಬಾಬಾರವರ ಮಹಾನ್ ಚಿಂತನೆ ಏನಿದೆ, ವಿಶೇಷ ಸಾಧನೆ ಏನಿದೆ, ಅದನ್ನು ನಾವು ಮಾಡಬೇಕಾಗಿದೆ. ಏಕೆಂದರೆ ಸಮಯಕ್ಕೆ ತಕ್ಕಂತೆ ನಮಗೆ ವಿಶೇಷವಾದಂತಹ ಕ್ಲಿಯರ್ ಟಚಿಂಗ್ ಆಗ್ತದೆ. ನಮಗೆ ಬಾಬಾ ಏನು ಮಾಡಬೇಕು ಅಂತ ನಮಗೆ ಸೂಚನೆಯನ್ನು ಕೊಡ್ತಾರೆ. ನಮಗೆ ಬಹಳಷ್ಟು ಏಕಾಗ್ರತೆಯ ಒಂದು ಅನುಭವ ನಾವು ಮಾಡಬೇಕಾಗ್ತದೆ. ಹಾಗಾಗಿ ಏಕಾಗ್ರತೆಯನ್ನು ಎಷ್ಟು ನಾವು ಬೆಳೆಸ್ಕೊಳ್ತಾ ಹೋಗ್ತೀವೋ ಅಷ್ಟು ಬಾಬಾರಿಂದ ನಮಗೆ ಟಚಿಂಗ್ ಸಿಗ್ತಾ ಹೋಗ್ತದೆ. ಇವತ್ತಿನ ವರದಾನದಲ್ಲಿ ಬಾಬಾ ಹೇಳಿದಾರಲ್ಲ, ನಿರ್ವಿಕಾರ ಸ್ಥಿತಿ ಇದ್ದಿದ್ದು, ಆ ಥರ ನಿರ್ವಿಕಾರ ಸ್ಥಿತಿ ಇದ್ದರೆ ಮಾತ್ರ ಏನಾಗುತ್ತೆ, ಟಚಿಂಗ್ನ ಅನುಭವ ಆಗ್ತದೆ ಅಂತ.
ಹಾಗಾಗಿ ನಮಗೇನಾಗ್ತದೆ, ನಮಗೆ ಟಚ್ ಆಗ್ತದೆ, ನಾನು ಯಾವ ಸ್ಥಿತಿಯನ್ನು ರೂಪಿಸ್ಕೋಬೇಕಾಗಿದೆ. ನಮ್ಮ ಆತ್ಮಿಕ ಶಕ್ತಿಯನ್ನು ಸಹ ನಾವು ಹೆಚ್ಚಿಸ್ಕೊಳ್ಬೇಕಾಗ್ತದೆ. ನಮ್ಮ ಒಳಗಿರ್ತಕ್ಕಂತಹ ಸೂಕ್ಷ್ಮ ದುರ್ಬಲತೆಗಳು, ದೌರ್ಬಲ್ಯತೆಗಳು ಏನಿದೆ ಅವುಗಳನ್ನು ಸಮಾಪ್ತಿ ಮಾಡಬೇಕಾಗ್ತದೆ. ಯಾಕೆಂದರೆ ಬಾಬಾ ಅವರು ನಮಗೆ ಪ್ರಕೃತಿಯ ಐದು ತತ್ವಗಳು ಸಹ, ಮಾಯೆಯ ಐದು ವಿಕಾರಗಳು ಸಹ ಫುಲ್ ಫೋರ್ಸ್ನಲ್ಲಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ ಅಂತ ಹೇಳಿದ್ದಾರೆ. ಇನ್ನು ಯಾವ ವಿಕಾರದ ಅಂಶ ಇದೆ ಅದು ಭಾಳಷ್ಟು ದೊಡ್ಡದಾಗಿ ನಿಮ್ಮನ್ನು ಕಾಡಲುತ್ತದೆ. ಆ ಒಂದು ಪ್ರಕೃತಿಯ ತತ್ವಗಳು ಸಹ ಎದುರಿಸ್ಲಿಕ್ಕೆ ಶುರು ಮಾಡ್ತವೆ. ನಮ್ಮ ಪಂಚವಿಕಾರಗಳಲ್ಲಿ ಯಾವುದು ಅಂಶ ಉಳಿದಿದೆ ಅದು ಸಹ ನಮ್ಮನ್ನು ಎದುರಿಸಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದಕ್ಕೆ ನಾವು ಭಾಳಷ್ಟು ಶಕ್ತಿಶಾಲಿಯಾಗಿರಬೇಕಾಗ್ತದೆ, ಅಚೋಲ ಅಡೋಲರಾಗಿರಬೇಕಾಗ್ತದೆ. ನಮ್ಮ ಸಂಸ್ಕಾರಗಳನ್ನು ಸಹ ನಾವು ಭಾಳಷ್ಟು ಮಧುರ, ಬಹಳಷ್ಟು ಮೃದು ಮಾಡ್ಕೋಬೇಕಾಗಿದೆ. ಎಲ್ಲರಿಗೂ ಸಹ ಸುಖವನ್ನು ನೀಡಬೇಕಾದಂತಹ ಸಂಸ್ಕಾರ ಬೆಳೆಸ್ಕೋಬೇಕಾಗ್ತದೆ. ನಾಮ್ ಮಾನ್ ಶಾನ್ ಇಚ್ಛೆ ಇರ್ತಕ್ಕಂಥವರು ಮಹಾನ್ ತಪಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಹೆಸರು ಬೇಕು, ಸ್ಥಾನ ಬೇಕು, ಮಾನ ಬೇಕು ಅನ್ನೋರು, ನನ್ನತನವನ್ನು ಬೆಳೆಸ್ಕೊಂಡವರು ಅವರು ಮಹಾನ್ ತಪಸ್ವಿ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಬಾಬಾ ಹೇಳ್ತಾ ಇದ್ದಾರೆ, ಎಲ್ಲವನ್ನು ಈಗ ಫೈನಲ್ ಮಾಡ್ತಾ ಹೋಗ್ರಿ. ನಿಮ್ಮ ನಿಮ್ಮ ಏನೇನು ಹಳೆ ಸಂಸ್ಕಾರ ಇದೆ, ಹಳೆ ವಿಕಾರಗಳಿದೆ, ಅವನ್ನೆಲ್ಲ ಸಮಾಪ್ತಿ ಮಾಡ್ತಾ ಹೋಗ್ಬಿಡ್ರಿ. ಏಕೆಂದರೆ ನಮ್ಮ ಮುಂದೆ ಚಾಲೆಂಜಸ್ ಬರ್ತಾನೆ ಹೋಗ್ತದೆ, ಸಮಸ್ಯೆಗಳು ಸಹ ಬಂದೇ ಹೋಗ್ತದೆ. ವ್ಯಕ್ತಿಗಳ ಜೀವನದಲ್ಲಿ, ಪರಿವಾರದಲ್ಲಿ, ಸಮಾಜದಲ್ಲಿ, ರಾಷ್ಟ್ರದಲ್ಲಿ, ವಿಶ್ವದಲ್ಲಿ ಸಮಸ್ಯೆಗಳು ಬಂದೇ ಬರ್ತವೆ. ಆದರೆ ನಮ್ಮ ಒಂದು ಪ್ರಭಾವ ಏನಾಗಿರಬೇಕು ಅಂದರೆ ನಾವು ಬಾಬಾರವರ ಪ್ರಭಾವದಲ್ಲಿರಬೇಕು. ವ್ಯಕ್ತಿ, ವಸ್ತು, ಸಮಾಜ ಈ ಪರಿಸ್ಥಿತಿಗಳ ಪ್ರಭಾವದಲ್ಲಿ ಇರಬಾರ್ದು. ಇದಕ್ಕೋಸ್ಕರ ನಾವು ತಯಾರಿ ಮಾಡಬೇಕಾಗಿದೆ. ಸಮಯ ನಮಗೇನು ಹೇಳ್ತಾ ಇದೆ ಅದರ ಅನುಸಾರವಾಗಿ ನಾವು ತಯಾರಾಗಬೇಕಾಗಿದೆ. ಅಂತರ್ಮುಖಿಯಾಗಿ ಈಶ್ವರೀಯ ಖಜಾನೆಗಳಿಂದ ನಮ್ಮನ್ನು ನಾವು ಸಂಪನ್ನರನ್ನಾಗಬೇಕು, ಸಂಪನ್ನರಾಗಬೇಕು.